ಅವರ ಒಂದು ಸಂಗೀತದ ಶೈಲಿಯ ಬಗ್ಗೆ ನಾನು ಕೆಲವು ಮಾತುಗಳು ಹೇಳಬೇಕು. ಅಂದರೆ RK. Padmanabha ಅವರ, he is a institution by himself. What is unique about his perspective of music ಅಂತ ನಾನು ಹೇಳಬೇಕು ಅಂದರೆ, ಒಂದು ಜನರು ಅಂದ್ಕೊಳ್ಳೋದು ಕರ್ನಾಟಕ ಸಂಗೀತದಲ್ಲಿ ಸ್ವಲ್ಪ ಓಟ ಜಾಸ್ತಿ, ನಿಧಾನತೆ ಇಲ್ಲ ಅಂತ. ಇವಾಗ ನಾವು ಕರ್ನಾಟಕ ಸಂಗೀತ ಅಂದರೆ ಶೋಬಿಲ್ಲು ಸಪ್ತಸ್ವರ ಶೋಬಿಲ್ಲು ಸಪ್ತಸ್ವರ ಸುಂದರುಲ ಭಜಿಂಪವೇ ಮನಸ ಶೋಬಿಲ್ಲು ಸಪ್ತ, ಯಾವಾಗಲೂ ಈ ಒಂಥರ ರೇಸಲ್ಲಿ ಸ್ವಲ್ಪ ಇರುವಂತಹ ಸಂಗೀತ ತುಂಬ, it's a very virtuosic form of music. ನಮ್ಮ ಗುರುಗಳು ಹೇಳೋದು ಅದು ಒಂದು ಕಡೆ ಇದ್ದರೆ, ಕರ್ನಾಟಕ ಶಾಸ್ತ್ರೀಯ ಸಂಗೀತದಲ್ಲಿ ಅಷ್ಟೇ ಒಂದು ಸುಖ, ನೆಮ್ಮದಿ, ಶಾಂತಿ ಕೂಡ ಇದೆ ಅಂತ. ಗ ಗ ಗ let me see what can I should Akhilandeshwari Raksha ಮಾಂ ಶ್ರೀ ಅಖಿಲಾಂಡೇಶ್ವರಿ. ಇದು ಕರ್ನಾಟಕ ಸಂಗೀತನೇ. ಅದೇನು ನಾವು ನಿಧಾನಕ್ಕೆ ಹಾಡಿದ್ರೆ ಅದು ಯಾವುದು ಹಿಂದೂಸ್ತಾನಿ ಆಗಲ್ಲ, ಅಥವಾ ಪ್ಲೇನ್ ನೋಟ್ ಹಾಡಿದ್ರೆ ಅದೇನು ವೆಸ್ಟರ್ನ್ music ಆಗಲ್ಲ. ಕರ್ನಾಟಕ ಶಾಸ್ತ್ರೀಯ ಸಂಗೀತದ ವಿಶೇಷತೆ ಏನಂದರೆ, it is a all round music ಅಂತ ಅವ್ರು ಹೇಳೋದು. ನಾನು ಕೂಡ ಇದನ್ನು ತುಂಬ ನಂಬಿದ್ದೀನಿ. ಒಂದು ಕಡೆ ಗಮ ಪ ನಿ ಸ ಗಮ ಪ ಮ ಗ ಸ ನಿ ಪ ಮ ಗ ಮ ಪ ಮ ಗ ಗ ಸ ಆ ಥರನೂ ಇದೆ, ಅಥವಾ ತ ದ ರಿ ನ ನ ನ ನ ಗಮಕ ಇದೆ. ದಾಸ ದಾಸರ ಮನೆಯ ದಾಸಾನು ದಾಸ, ಒಂದು ಕರುಣಾಭಾವ ಇದೆ, ಒಂದು ಕಡೆ ಅದ್ಭುತ ರಸ ಇದೆ, ಒಂದು ಕಡೆ ಶಾಂತ ರಸ ಇದೆ, ಒಂದು ಕಡೆ ಭಕ್ತಿ ಭಾವ ಇದೆ. ಸೊ ನಮ್ಮ ಗುರುಗಳು ಯಾವತ್ತೂ ಹೇಳ್ತಾರೆ, ಕರ್ನಾಟಕ ಶಾಸ್ತ್ರೀಯ ಸಂಗೀತ ಅಂದರೆ ಅದು ಒಂದು ಪ್ರಪಂಚ. ಅದು ಇಲ್ಲಿ ಎಲ್ಲ ಬೇರೆ ಬೇರೆ ತರಹದ ಬಣ್ಣಗಳನ್ನ ನಾವು ಹುಡುಕ್ತಾ ತೋರಿಸ್ತಾ ಹೋಗಬೇಕು. So that is the speciality of his approach to music. ಇನ್ನೊಂದು ಅವರಲ್ಲಿ ತಾನ ಅನ್ನೋದು ನಾವು ಕರ್ನಾಟಕ ಶಾಸ್ತ್ರೀಯ ಸಂಗೀತದಲ್ಲಿ ರಾಗ ಅಂತ ಇದೆ. ತಾನ ಅನ್ನೋದು ಒಂದು ವಿಶೇಷವಾದ ಆನಂ ತಾನಂ ಈ ಸಿಲೆಬಲ್ಸ್ನ ಯೂಸ್ ಮಾಡಿ ಹಾಡುವಂಥದ್ದು. ಅದು ನಮ್ಮ ಗುರುಗಳು, he is a big expert in that. ಆನಂ ದತ್ತಾನಂ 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 ತಾನಂ ದತ್ತಾನಂ ದತ್ತಾನಂ ದದಾನಂ ತುಂ ನಂ ತ ತಾನಂ ದದಾನಂ ತುಂ ನಂ ತ ತತ್ತಾನಂ ದದಾನಂ ತುಂ ತ ತತ್ತಾನಂ ತುಂ ತ ತತ್ತಾನಂ ತುಂ ದದಾನಂ ತುಂ ತ ತಾ ಆನಂ ದತ್ತಾನಂ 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 ದದಾನಂ ನಂ ದದಾ ಆನಂ ನಂ ದದಾನಂ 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 ದದಾ ಆನಂ ನಂ ದದಾನಂ ದದಾನಂ ದಂ ನಂ ದ ದತ್ತಾನಂ ನಂ ದ ದತ್ತಾನಂ ನಂ ದದಾನಂ ದನಂ ದನಂ ತುಂ ನಂ ದದಾನಂ ದ ನಂ ದ ನಂ ದ ನಂ ದದಾನಂ ದನಂ ತ ನಂ ದ ನಂ ತ ನಂ ತ ಆನಂ ದ ನಂ ತ ನಂ ತ ನಂ ತ ನಂ ತ ಆನಂ ದ ನಂ ತ ನಂ ತ. ಸೊ ತಾನ ಅನ್ನೋದು ಅವರು, he's an expert in it. ವಾದಿರಾಜರ ಕೃತಿಗಳು ತುಂಬ ಅವರು ಟ್ಯೂನ್ ಮಾಡಿ ಹಾಡಿದ್ದಾರೆ. ನಾರಾಯಣ ಎನ್ನಿರೋ ಸಜ್ಜನರೆಲ್ಲ ನಾರಾಯಣ ಎನ್ನಿರೋ. ಸೊ ಗುರುಗಳ ಬಗ್ಗೆ ಮಾತಾಡಿದ್ರೆ again time will stop still. <laughs> So these are the hallmarks of his style of music, and I am very grateful that I am his student.